ಈಗ ಹಿಂದಕ್ಕೆ ಮಾಡಿಲ್ಲ ವಾಜಪೇಯಿ ಅವ್ರು ಇದ್ದಾಗ. ಒಮ್ಮೆ ವಿಧಾನಸಭಾ ಲೋಕಸಭಾ ಎರಡೂ ಇದ್ದು, ಈಗ ಯಾಕೆ ಆಗಂಗಿಲ್ಲ? ಅಂದ್ರೆ ಡೂಪ್ಲಿಕೇಟ್ ಮಿಷಿನ್ ಹಾಕಂತಾರೆ ನೀವು, ಮತ್ತು ಅವ್ರು ಗೆದ್ದಾಗ ಡೂಪ್ಲಿಕೇಟ್ ಆಗಂಗಿಲ್ಲ. ಒಂದೇ ಟೈಮ್ ಆಗ್ಬೇಕು. ಇದ್ರಾಗ ಸಾರ್ವಜನಿಕ ದುಡ್ಡು ಉಳಿತಾವು, ಸಾವಿರಾರು ಕೋಟಿ ರೂಪಾಯಿ ಉಳಿತಾವು, ಲಕ್ಷ ಕೋಟಿ ಗಟ್ಲೆ. ಹೇಳ್ರಿ, ಈಗ ಚುನಾವಣೆ ನೋಡ್ರಿ, ಈಗ ಕಾ ಮಗನ ಪಾಲಿಕೆ ಅವ್ರು ಗೆದ್ದಾದ್ಮೇಲೆ ನೀವು ಮೂರು ಮೂರು ವರ್ಷಕ್ಕಿಲ್ಲಿ ಅಧಿಕಾರ ತೊಗೊಂಡಾರ. ಮತ್ತು ಅವಾಗ ಆ ಮೂರು ವರ್ಷ ಯಾರು ಕೊಡೋರು?
ಮೋದಿದ
ಮೋದಿ ಕನಸು ಬ್ಯಾಡ್ರಿ, ನಮ್ಮ ಮೋದಿ ಕನಸು ಹೇಳತ್ತಿಲ್ಲ ನಾವು. ದುಡ್ಡು ಯಾರ್ದದು? ಏನು ಮೋದಿ ಅವ್ರ ಮನೆಯಿಂದ ಕೊಡ್ತಾರ? ಇಲ್ಲ. ಏನು ಸಿದ್ದರಾಮಯ್ಯ ಕೊಡ್ತಾನ? ರಾಹುಲ್ ಗಾಂಧಿ ಕೊಡ್ತಾನ? ಸರ, ಪಬ್ಲಿಕ್ ನಾವು ತುಂಬಂಥ ಟ್ಯಾಕ್ಸ್ ರೊಕ್ಕ ಅದ. Muttu Shettar, Hubli.
One nation one election, ದೇಶದಲ್ಲಿ ಒಂದೇ ಸಲ ಎಲೆಕ್ಷನ್ ಮಾಡೋಣ, ನಾಗರಿಕ ಆ, ಪೌರತ್ವವನ್ನ ತರೋಣ ಅಂತ ಬಿಜೆಪಿಯವರು ಪಣ ತೊಟ್ಟಿದ್ದಾರೆ. ಇದು ಸಕ್ಸಸ್ ಆಗುತ್ತಾ?
ಅಲ್ಲ, ಒಂದು ಒಂದೇ ಸಲ ಆಗ್ಬೇಕ್ರಿ. ದುಡ್ಡು ಯಾರ್ದದ? ಈಗ ಎಂ ಪಿ ಹಾಕಾರ, ಅವ್ರಿಗೆ ಪಗಾರ ಬರ್ತೈತಿ, ಅದ್ರಾಗಿನ ಪಗಾರ ನೋ ನೋ ಇದು ಮಾಡ್ತಾರ ಅವ್ರ. ಪಬ್ಲಿಕ್ದು ರೊಕ್ಕ ಅಲ್ಲ, ನಮ್ದು ರೊಕ್ಕ ಅಲ್ಲ. ಅದಕ್ಕೆ ಒಂದೇ ಸಲ ಎಲೆಕ್ಷನ್ ಆಗಲಿ. ಯಾರಿಗೇನು ಕ ತಕ್ಸ್ ಕಷ್ಟ ಐತಿ ಇವ್ರಿಗೆ? ಆರ್ಸ್ ಕೆಲಸ ಮಾಡಿದ್ರೆ ಆರ್ಸಿ ಬರ್ತೀವಿ ಅಂದ್ರೆ ನಿಂದಿರ್ಬೇಕು, ಇಲ್ಲ ಬ್ಯಾ ನಿಂದ್ರ ಬೇಡ ಬಿಟ್ಟು ಬಿಡ್ಬೇಕು.
ಅಲ್ರಿ, ಗ್ರೂಟ್ ಇಂತ ಟಾಪ್ ಮಟನ್ ಹೆಂಗ್ ಎಲೆಕ್ಷನ್?
ಸರ್, ಒಂದು ಇಲೆಕ್ಷನ್ ದುಡ್ಡು ಎಷ್ಟು ಖರ್ಚು ಆಕೈತೆ ರೀ? ಆ ಸಾವಿರಾರು ಕೋಟಿ ರೂಪಾಯಿ ಆಕೈತಿ. ಯಾರು ದುಡ್ಡು ಅದು? ನಮ್ಮ ದುಡ್ಡು ಅದು. ಅದ ದುಡ್ಡು ನಮ್ಗೆ ಒಳ್ಳೆ ನಮ್ಗೆ ಅಭಿವೃದ್ಧಿಗೆ ಹಾಕ್ರಲ್ಲ. ನೀವು ಕೆಲಸ ಮಾಡಿರಿ, ಒಂದರ ಸಲ ಆಗಲಿ ಹತ್ತು ಸಲ ಎಲೆಕ್ಷನ್ ಆರ್ಸಿ ಬರ್ತೀರಿ. ನಿಮ್ಗೆ ಆರ್ಸಿ ಬರೋದು ನೀವು ಕೆಲಸನ ಮಾಡೋದಿಲ್ಲ. ಹಾಗಾಗಿ ನೀವು ಬ್ಯಾಡ ಅನ್ನಕತ್ತೀರಿ, ಅಪೋಸ್ ಮಾಡಾಕತ್ತೀರಿ. ಕೆಲಸ ಮಾಡಿರಿ ತಾವು ಯಾವಾಗಾರ ಇಲೆಕ್ಷನ್ ಅಲೌನ್ಸ್ ಆಗಲಿ, ಗೆಲ್ ನಿಂದ್ರಿ, ಗೆಲ್ ಗೆಲ್ರಿ. ನಿಮ್ಗೆ ಯಾರು ಬೇಡ ಅಂದಾರ?
ಅಲ್ಲ, ಕಾಂಗ್ರೆಸ್ ಅವ್ರು ಹೆಂಗ್ ಸಕ್ಸಸ್ ಮಾಡಿದ್ರಲ್ರಿ?
ಸರ್, ಅವ್ರು ಗೆಲ್ಲಂಗಿಲ್ಲ ಅನ್ನೋದು ಗ್ಯಾರಂಟಿ ಐತ್ರಿ. ಒಂದು ಸಲ ಆದ್ರೆ ಅವ್ರಿಗೇನಾಗೈತಿ, ಮಂದಿರ ದುಡ್ಡು ಹಾಳು ಮಾಡ್ಕೊತ ಬಂದಾರ. ಪ ಸಾರ್ ಮನ್ ಪಬ್ಲಿಕ್ಕಿದ್ದ ಹಿಂಗೆ ಹಾಳು ಮಾಡ್ಕೊತ ಹೋಗೋರು ಅವ್ರು. ಈ ಸ್ಮಾರ್ಟ್ ಸಿಟಿ ಇಲ್ಲಿ ಯಾರೂ ಇಲ್ಲ, ಯಾರು ಕೇಳೋರು ಅದಾರ? ರೋಡು ತೆಗ್ಗು ಹಾಳಾಗಿ ಹೋಯ್ತು ಹುಬ್ಳಿ ಧಾರವಾಡದಾಗ. ಹಾಂ, ಆಮ್ಯಾಗ ಗಾಂಧಿ ಮಾರ್ಕೆಟದ್ದು ಸ್ಮಾರ್ಟ್ ಸಿಟಿ ಮಾರ್ಕೆಟ್ ಅದನ್ನ ತೊಗೊಂಡೋಗಿ ಲೋಯಾನಗರ ಇದಕ್ಕೆ ಹಾಕಿದ್ರು ಗ್ರೌಂಡ್. ಗ್ರೌಂಡ್ ಅವಶ್ಯಕತೆ ಇತ್ತು ಜನರಿಗೆ, ಅಲ್ಲಿ ಆಗುವಂಥ ಅಂಗಡಿಗಳ ಅವಶ್ಯಕತೆ ಇದಾವೆ ಮಾರ್ಕೆಟ್ನಾಗ. ಹಾಂ, ಸಾವಿರಾರು ಕೋಟಿ ರೂಪಾಯಿ ತೊಗೊಂಡೋಗಿ ಹಾಕ್ಕೊಂಡ್ರೆ ಅದು ಗ್ರೌಂಡ್ ಏನು ಅವಶ್ಯಕತೆ ಐತಿ? ಒಂದು ಗ್ರೌಂಡ್ ಐತಿಲ್ರಿ ಈಗ ನಮ್ದು ಅಧ್ಯಾಪಕ ನಗರದ, ಮತ್ತೊಂದು ಗ್ರೌಂಡ್ ಎದಕ್ಕೆ ಬೇಕು ಇವ್ರಿಗೆ? ಸ್ಪೋರ್ಟ್ಸ್ ಗ್ರೌಂಡ್
ಅಲ್ರಿ, ಇನ್ನೊಂದು ಇನ್ನೊಂದು ಹಂಗ ಗಮನಿಸ್ತಾ ಹೋದ್ರೆ ಅವ್ರು ಸಕ್ಸಸ್ ಆಕೇತಿ ಅಂತಂತೀರ, ಯಾಕಂದ್ರೆ ಇ ವಿ ಎಂ ಮಿಷನ್ ಎಲ್ಲ ಪರ್ಚೇಸ್ ಒಂದೇ ಸಲನ ಮಾಡೋದು ಆಕೇತಿ ಅಂತ.
ಮಾಡ್ಬೋದು ರೀ, ಯಾಕೆ ಮಾಡಲ್ಲ? ಈಗ ಹಿಂದಕ್ಕೆ ಮಾಡಿಲ್ಲ ವಾಜಪೇಯಿ ಅವ್ರು ಇದ್ದಾಗ. ಒಮ್ಮೆ ವಿಧಾನಸಭಾ ಲೋಕಸಭಾ ಎರಡೂ ಇದ್ದು, ಈಗ ಯಾಕೆ ಆಗಂಗಿಲ್ಲ? ಅಂದ್ರೆ ಡೂಪ್ಲಿಕೇಟ್ ಮಿಷಿನ್ ಹಾಕಂತಾರೆ ನೀವು, ಮತ್ತು ಅವ್ರು ಗೆದ್ದಾಗ ಡೂಪ್ಲಿಕೇಟ್ ಆಗಂಗಿಲ್ಲ. ಅವೆಲ್ಲ ನಾಟಕ ರೀ. ಅವ್ರು ಗೆದ್ದು ಬರೋದು ಕೆಪಾಸಿಟಿ ಇದ್ರೆ ಯಾವಾದ್ರು ಮಾಡಂತಾನ? ಅವ್ರಿಗೆ ಅದು ಬೇಡ ಆಗೈತಿ. ಈಗ ಒಮ್ಮೆ ಮಾಡೋದ್ರಿಂದ ಮಾಸ್ ಲೀಡರ್ ಅದಾರ ಇವ್ರದ್ರಾಗ. ಅವ್ರು ಹೋಗ್ಬೇಕಲ್ಲ ಅಲ್ಲಿ ಕೆನಸ್ಗೆ, ಅವ್ರಿಗೆ ಅಲ್ಲಿ ಗೆಲ್ಲೋದು ಅವಶ್ಯಕ, ಗೆಲ್ಲೋದು ಅವ್ರಿಗೆ ಕಷ್ಟ ಇರ್ತೈತಿ ಅವ್ರ ಕ್ಷೇತ್ರದಾಗ. ಹಾಗಾಗಿ ಬೇಡ ಅಂತಾರೆ ಇವರು.
ಈಗ ಮೊನ್ನೆ ಉಪಚುನಾವಣೆ ನಡೀತು, ಎಲ್ಲಾರು ಕೂಡಿ ಇಲ್ಲೇ ಮೂರು ಕ್ಷೇತ್ರಕ್ಕೆ ಅದು ಅಡ್ಡಾಡಿದ್ರೆ ಮೂರು ಗೆದ್ರೆ. ಹಂಗೆ ಹೋಗಿ ಕುಂದ್ರೋರು ಎಲ್ಲ ಕಡೆ ಒಂದೇ ಸಲ ಮಾಡಿದ್ರೆ ಎಲೆಕ್ಷನ್ ಇವ್ರು ಯಾರು ಬರಂಗಿಲ್ಲ. ಹೋಗೋ ಮಾರ, ನಾನೇ ನಿಂತೀನಿ, ನಾನೇ ಗೆಲ್ಲೋದು ಕಷ್ಟ ಐತಿ, ನಿನ್ನ ನೀ ಮಾಡ್ಕೋಗ ಅಂತಾರೆ. ಹಂಗಾಗಿ ಇವ್ರಿಗೆ ಬ್ಯಾಡ ಅಂತಾರೆ. ಬ್ಯಾಡ ಅಂತ ಹೇಳಿದೆಲ್ಲ ಅದ್ರಾಗ ಏನೈತಿ ಅಂದ್ರೆ ಇವ್ರು ಗೆಲ್ಲಂಗಿಲ್ಲ ಐತಿ, ಬ್ಯಾಡ ಅಂತಾರೆ ಅವ್ರು. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ ಅದ್ರಾಗ. ಒಂದೇ ಟೈಮ್ ಆಗ್ಬೇಕು. ಇದ್ರಾಗ ಸಾರ್ವಜನಿಕ ದುಡ್ಡು ಉಳಿತಾವು, ಸಾವಿರಾರು ಕೋಟಿ ರೂಪಾಯಿ ಉಳಿತಾವು, ಲಕ್ಷ ಕೋಟಿ ಗಟ್ಲೆ ಪಬ್ಲಿಕ್ಕಿಗೆ ಉಳಿತಾವು.
ಸರ್, ಇನ್ನೊಂದ್ರಿ ಲಕ್ಷ ಕೋಟಿ ಉಳಿತೈತಿ ಅಂತಂದ್ರಲ್ಲ, ಸೊ ಉಳಿಲಿ ಅದು ಇನ್ನೊಂದು. ಸೊ ಇನ್ನೊಂದು ಹಂಗೆ ಗಮನಿಸ್ತಾ ಹೋದ್ರೆ ಸ್ಥಳೀಯ ಮಟ್ಟದಲ್ಲಿ ಕೆಲಸ ಏನೂ ಆಗಂಗಿಲ್ಲ ರೀ. ಯಾಕಂದ್ರೆ ಹಂಗೆ ಗಮನಿಸ್ತಾ ಹೋದ್ರೆ ಎಲ್ಲ ಮ್ಯಾಗಿನ ಮಟ್ಟದಲ್ಲಿ ಎಲ್ಲ ಕೆಲಸ ಪೂರ್ಣ ಆಗ್ತೈತ್ರಿ.
ಹೌದು, ಈಗ ನೀವು ಇಲೆಕ್ಷನ್ ಇವ್ರು ಎಮ್ ಎಲ್ ಎ ಹೋದಾದ ಕೂಡ ಆರು ತಿಂಗಳ ಮಟ್ಟ ಆಫೀಸರ್ ಕೈಯಾಗಿರ್ತೈತಿ. ಅವರು ಇಲ್ಲಪ್ಪ ಎಮ್ ಎಲ್ ಎ ಇಲ್ಲ ಆಮಿಲ್ಲ ಇಲ್ಲ ಅಂತ ಇವ್ರದ್ದು ಗುಸ್ತಾರ, ವರ್ಷಗಟ್ಟಲೆ ಇದ್ರಾಗ ಹೋಗ್ಬಿಡ್ತೈತಿ. ಮತ್ತೆ ಎಲ್ಲಿ ಹಾಕೋರಿ ಕೆಲಸ?
ಅಭ್ಯರ್ಥಿಗಳ ಕ್ಯಾನ್ಸಲ್ ಆಕಾರಲ್ರಿ ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಬಂತಂದ್ರ.
ಆಗ್ಲಿ ಅಲ್ರಿ, ಬೇಕಾದ್ರೆ ಆರು ತಿಂಗಳು ಇಲೆಕ್ಷನ್ ಮುಂದೆ ಮುಂದಾಗಲಿ, ಒಂದು ಟೈಮ್ ಲೇಟ್ ಆಗಲಿ, ಎಂ ಪಿನೂ ಲೇಟ್ ಮಾಡಲಿ. ಹೇಳ್ರಿ, ಈಗ ಚುನಾವಣೆ ನೋಡ್ರಿ, ಈಗ ಕಾ ಮಗನ ಪಾಲಿಕೆ ಅವ್ರು ಗೆದ್ದಾದ್ಮೇಲೆ ನೀವು ಮೂರು ಮೂರು ವರ್ಷಕ್ಕೆ ಇಲ್ಲಿ ಅಧಿಕಾರ ತೊಗೊಂತಾರ. ಮತ್ತು ಅವಾಗ ಆ ಮೂರು ವರ್ಷ ಯಾರು ಕೊಡೋರು? ಆ ಟೈಮ್ ಇರಂಗಿಲ್ಲ ರೀ ಅದಕ್ಕೆ. ಅವ್ರು ಏನಂತಾರ, ಇಲ್ಲಿ ಪ್ರಮಾಣವಚನ ತೊಗೊಂಡ ಮ್ಯಾಗಿಂದ ತಾರೀಕು ಸ್ಟಾರ್ಟ್ ಅಂತ ಅವ್ರಿಗೆ ಐದು ವರ್ಷ ಅಂದ್ರಿ. ಹಿಂದಕ್ಕೆ ಎರಡೂವರೆ ವರ್ಷ ಹೋಗಿದ್ದು ಅದ್ಯಾರ್ದು? ಅವಾಗ ಇದಿರಂಗಿಲ್ಲ ಇವ್ರಿಗೆ. ಎಲ್ಲ ನಾಟಕ ರೀ ಇವ್ರದ್ದು. ಬೇಕಾದ್ರೆ ಮೂರು ತಿಂಗಳು ಆರು ತಿಂಗಳು ಇಲೆಕ್ಷನ್ ಮುಂದೆ ಹಾಕ್ಲಿ, ಇವೆಲ್ಲ ಒಮ್ಮೆ ಮಾಡಲಿ ಇಲೆಕ್ಷನ್.
ಅಲ್ರಿ, ಮೋದಿ ಕನಸು ನನಸಾಗಂಗಿಲ್ಲ ಅಂತೀರಿ ನೀವೀಗ.
ಮೋದಿ ಕನಸು ಬ್ಯಾಡ್ರಿ, ನಮ್ಮ ಮೋದಿ ಕನಸು ಹೇಳತ್ತಿಲ್ಲ ನಾವು. ದುಡ್ಡು ಯಾರ್ದದು? ಏನು ಮೋದಿ ಅವ್ರ ಮನೇಲಿ ಕೊಡ್ತಾರ? ಇಲ್ಲ. ಏನು ಸಿದ್ದರಾಮಯ್ಯ ಕೊಡ್ತಾನ? ರಾಹುಲ್ ಗಾಂಧಿ ಕೊಡ್ತಾನ? ಸರ, ಪಬ್ಲಿಕ್ ನಾವು ತುಂಬಂಥ ಟ್ಯಾಕ್ಸ್ ರೊಕ್ಕ ಅದ. ಒಮ್ಮೆ ಇಲೆಕ್ಷನ್ ಆಗಲಿಲ್ಲ. ಈಗ ಟೀಚರ್ಗೆ ಅದು ಪೋಲಿಂಗ್ ಆಫೀಸರ್ಗೆ ಎಷ್ಟು ಹರಾಜ್ಮೆಂಟು ಪಾಪ ಅವ್ರಿಗೆ. ಅಲ್ಲಿ ನೀರು ಕುಡಿಯಾಕಿರಂಗಿಲ್ಲ, ಬಾತ್ರೂಮಿಗೆ ವ್ಯವಸ್ಥೆ ಇರಂಗಿಲ್ಲ. ಹಾಂ, ಇವ್ರು ಆರಾಮ್ ಎ ಸಿ ಕಾರ್ನಾಗ ಬರ್ತಾರ, ಅಡ್ಡಾಡ್ತಾರ, ಇಲ್ಲೇ ಓಟ್ ಹಾಕೊಂತ ಹೋಕ್ಕಾರ. ಆ ಟೀಚರ್ ಪರ ಪರಿಸ್ಥಿತಿಯಲ್ಲಿ ಪೋಲಿಂಗ್ ಆಫೀಸರ್ದು ಅವ್ರಿಗೇನು ಒಬ್ಬರು ನೀರು ಕೊಟ್ಟಿರ್ತಾರ, ಏನು ಕೊಟ್ಟಿರ್ತಾರೆ? ಏನಿಲ್ಲ ಪಾಪ. ಆ ಒಂದೊಂದು ಸಣ್ಣ ಈ ಬ ಸಭಾಭವನ ಕೊಟ್ಟಿರ್ತಾರ, ಅಲ್ಲೇ ಮಕ್ಕೋಬೇಕು ಅವ್ರು ಆ ಬಾಕ್ಸ್ ಇಟ್ಕೊಂಡು.
ನಿಮ್ಮ ಪ್ರಕಾರ ಹಂಗಂದ್ರ ಸಕ್ಸಸ್ ಆಗಂಗಿಲ್ಲ ಅಂತಂತೀರಿ ನೀವೀಗ.
ನೂರಕ್ಕೆ ನೂರು ಆಗ್ಬೇಕ್ರಿ ಇದೆ. ಆದ್ರೆ ಇದೆ, ಇಲ್ಲಾಂದ್ರೆ ಇಂಥವ್ರು ಕಳ್ಳರು ಬ ಜಗ್ ಬಂದು ಉಟ್ಕೊಂತಾರ.